Ramya vs Darshan fans ಅನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ನಿನ್ನೆ republic kannada ಜೊತೆಗೆ ಮಾತಾಡುವಾಗ ರಮ್ಯಾ ಅವರು ಹಲವು ವಿಚಾರಗಳನ್ನು ತಿಳಿಸಿದ್ರು. ಅದರಲ್ಲಿ ಮುಖ್ಯವಾಗಿ ಸೈಬರ್ ಕ್ರೈಮ್ಗೆ ನಾನು ಹೋಗಿ ನೇರವಾಗಿ ಈ darshan fans ಯಾರೆಲ್ಲ ಅಶ್ಲೀಲವಾಗಿ ಮೆಸೇಜ್ ಮಾಡಿದಾರೋ ಅವರ ವಿರುದ್ಧ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರು. ಈಗ ಮುಂದುವರೆದ ಭಾಗವಾಗಿ darshan ಅವರ ಪತ್ನಿಯೇ vijayalakshmi ಅವರೇ ರಮ್ಯಾ ವಿರುದ್ಧ ದೂರು ಕೊಡೋದಕ್ಕೆ ತೀರ್ಮಾನ ಮಾಡಿದ್ದಾರಂತೆ. ರಮ್ಯಾ ವಿರುದ್ಧ ದೂರು ನೀಡೋದಕ್ಕೆ darshan ಪತ್ನಿ vijayalakshmi ಅವರೇ ನಿರ್ಧಾರ ಮಾಡಿದ್ದಾರಂತೆ. ರೇಣುಕಸ್ವಾಮಿಗೆ ನ್ಯಾಯ ಸಿಗಬೇಕು ಅನ್ನೋ ರಮ್ಯಾ ಪೋಸ್ಟ್ನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರೇಣುಕಸ್ವಾಮಿ ಕೊಲೆ ಪ್ರಕರಣ ಕೋರ್ಟ್ ಅಲ್ಲಿದೆ. ಹಾಗಾಗಿ ಏಕಪಕ್ಷೀಯ ಅಭಿಪ್ರಾಯ ಸರಿಯಲ್ಲ ಅಂತ ಹೇಳಿ ರಮ್ಯಾ ಪೋಸ್ಟ್ಗೆ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ vijayalakshmi. ಸೈಬರ್ ಪೊಲೀಸ್ ಠಾಣೆಗೆ ಇವರೂ ಕೂಡ ದೂರನ್ನು ನೀಡೋದಕ್ಕೆ ಈಗ ಸಿದ್ಧತೆಯನ್ನು ನಡೆಸಿದ್ದಾರೆ. ಅಲ್ಲಿಗೆ ನೋಡಿ, ರಮ್ಯಾ ವಿರುದ್ಧ darshan ಅಭಿಮಾನಿಗಳು ಈಗಾಗಲೇ ಅನೇಕ ರೀತಿಯ ಸಂದೇಶಗಳನ್ನ ಮಾಡ್ತಾ ಇದ್ದಾರೆ. ಅನುಚಿತವಾಗಿ, ಅಶ್ಲೀಲವಾಗಿ ಅಂತ ರಮ್ಯಾ ಕಿಡಿಕಾರ್ತಾ ಇದ್ದಾರೆ. ಈ ಮಧ್ಯೆ ರಮ್ಯಾ ವಿರುದ್ಧ darshan ಪತ್ನಿ vijayalakshmi ದೂರು ಕೊಡೋದಕ್ಕೆ ಈಗ ಮುಂದಾಗಿದ್ದಾರಂತೆ. ಕಾರಣ ಇಷ್ಟೇ, ನಾರಾಯಣ ಈ ರೇಣುಕಸ್ವಾಮಿ ವಿಚಾರವಾಗಿ ಏನೆಲ್ಲ ಚರ್ಚೆಗಳಾಗ್ತಾ ಇದೆ, ಆ ರೇಣುಕಸ್ವಾಮಿಯ ವಿಚಾರ ಕೋರ್ಟ್ ಅಲ್ಲಿದೆ. ಕೋರ್ಟ್ ಅಲ್ಲಿ ಇರುವಾಗ ಇವರು ಏಕಪಕ್ಷೀಯವಾಗಿ ಈ ರೀತಿ ನಿರ್ಧಾರ ತೆಗೆದುಕೊಳ್ಳೋದು, ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸೋದು ಸರಿಯಲ್ಲ. ಹೀಗಾಗಿ ನಾನು ಕೂಡ ಸೈಬರ್ ಪೊಲೀಸ್ ಠಾಣೆಗೆ ದೂರನ್ನು ನೀಡ್ತೀನಿ ಅನ್ನೋ ರೀತಿಯಲ್ಲಿ ಅವರು ನಿರ್ಧಾರ ಮಾಡಿದಾರಂತೆ. Ramya vs Darshan fans ಅನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ನಿನ್ನೆ republic kannada ಜೊತೆಗೆ ಮಾತಾಡುವಾಗ ರಮ್ಯಾ ಅವರು ಹಲವು ವಿಚಾರಗಳನ್ನು ತಿಳಿಸಿದ್ರು. ಅದರಲ್ಲಿ ಮುಖ್ಯವಾಗಿ ಸೈಬರ್ ಕ್ರೈಮ್ಗೆ ನಾನು ಹೋಗಿ ನೇರವಾಗಿ ಈ darshan fans ಯಾರೆಲ್ಲ ಅಶ್ಲೀಲವಾಗಿ ಮೆಸೇಜ್ ಮಾಡಿದಾರೋ ಅವರ ವಿರುದ್ಧ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರು. ಈಗ ಮುಂದುವರೆದ ಭಾಗವಾಗಿ darshan ಅವರ ಪತ್ನಿಯೇ vijayalakshmi ಅವರೇ ರಮ್ಯಾ ವಿರುದ್ಧ ದೂರು ಕೊಡೋದಕ್ಕೆ ತೀರ್ಮಾನ ಮಾಡಿದ್ದಾರಂತೆ. ರಮ್ಯಾ ವಿರುದ್ಧ ದೂರು ನೀಡೋದಕ್ಕೆ darshan ಪತ್ನಿ vijayalakshmi ಅವರೇ ನಿರ್ಧಾರ ಮಾಡಿದ್ದಾರಂತೆ. ರೇಣುಕಸ್ವಾಮಿಗೆ ನ್ಯಾಯ ಸಿಗಬೇಕು ಅನ್ನೋ ರಮ್ಯಾ ಪೋಸ್ಟ್ನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರೇಣುಕಸ್ವಾಮಿ ಕೊಲೆ ಪ್ರಕರಣ ಕೋರ್ಟ್ ಅಲ್ಲಿದೆ. ಹಾಗಾಗಿ ಏಕಪಕ್ಷೀಯ ಅಭಿಪ್ರಾಯ ಸರಿಯಲ್ಲ ಅಂತ ಹೇಳಿ ರಮ್ಯಾ ಪೋಸ್ಟ್ಗೆ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ vijayalakshmi. ಸೈಬರ್ ಪೊಲೀಸ್ ಠಾಣೆಗೆ ಇವರೂ ಕೂಡ ದೂರನ್ನು ನೀಡೋದಕ್ಕೆ ಈಗ ಸಿದ್ಧತೆಯನ್ನು ನಡೆಸಿದ್ದಾರೆ. ಅಲ್ಲಿಗೆ ನೋಡಿ, ರಮ್ಯಾ ವಿರುದ್ಧ darshan ಅಭಿಮಾನಿಗಳು ಈಗಾಗಲೇ ಅನೇಕ ರೀತಿಯ ಸಂದೇಶಗಳನ್ನ ಮಾಡ್ತಾ ಇದ್ದಾರೆ. ಅನುಚಿತವಾಗಿ, ಅಶ್ಲೀಲವಾಗಿ ಅಂತ ರಮ್ಯಾ ಕಿಡಿಕಾರ್ತಾ ಇದ್ದಾರೆ. ಈ ಮಧ್ಯೆ ರಮ್ಯಾ ವಿರುದ್ಧ darshan ಪತ್ನಿ vijayalakshmi ದೂರು ಕೊಡೋದಕ್ಕೆ ಈಗ ಮುಂದಾಗಿದ್ದಾರಂತೆ. ಕಾರಣ ಇಷ್ಟೇ, ನಾರಾಯಣ ಈ ರೇಣುಕಸ್ವಾಮಿ ವಿಚಾರವಾಗಿ ಏನೆಲ್ಲ ಚರ್ಚೆಗಳಾಗ್ತಾ ಇದೆ, ಆ ರೇಣುಕಸ್ವಾಮಿ ವಿಚಾರ ಕೋರ್ಟ್ ಅಲ್ಲಿದೆ. ಕೋರ್ಟ್ ಅಲ್ಲಿ ಇರುವಾಗ ಇವರು ಏಕಪಕ್ಷೀಯವಾಗಿ ಈ ರೀತಿ ನಿರ್ಧಾರ ತೆಗೆದುಕೊಳ್ಳೋದು, ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸೋದು ಸರಿಯಲ್ಲ. ಹೀಗಾಗಿ ನಾನು ಕೂಡ ಸೈಬರ್ ಪೊಲೀಸ್ ಠಾಣೆಗೆ ದೂರನ್ನು ನೀಡ್ತೀನಿ ಅನ್ನೋ ರೀತಿಯಲ್ಲಿ ಅವರು ನಿರ್ಧಾರ ಮಾಡಿದಾರಂತೆ. Ramya VS Darshan fans ಅನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ನಿನ್ನೆ republic kannada ಜೊತೆಗೆ ಮಾತಾಡುವಾಗ ರಮ್ಯಾ ಅವರು ಹಲವು ವಿಚಾರಗಳನ್ನು ತಿಳಿಸಿದ್ರು. ಅದರಲ್ಲಿ ಮುಖ್ಯವಾಗಿ ಸೈಬರ್ ಕ್ರೈಮ್ಗೆ ನಾನು ಹೋಗಿ ನೇರವಾಗಿ ಈ darshan fans ಯಾರೆಲ್ಲ ಅಶ್ಲೀಲವಾಗಿ ಮೆಸೇಜ್ ಮಾಡಿದಾರೋ ಅವರ ವಿರುದ್ಧ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರು. ಈಗ ಮುಂದುವರೆದ ಭಾಗವಾಗಿ darshan ಅವರ ಪತ್ನಿಯೇ vijayalakshmi ಅವರೇ ರಮ್ಯಾ ವಿರುದ್ಧ ದೂರು ಕೊಡೋದಕ್ಕೆ ತೀರ್ಮಾನ ಮಾಡಿದ್ದಾರಂತೆ. ರಮ್ಯಾ ವಿರುದ್ಧ ದೂರು ನೀಡೋದಕ್ಕೆ darshan ಪತ್ನಿ vijayalakshmi ಅವರೇ ನಿರ್ಧಾರ ಮಾಡಿದ್ದಾರಂತೆ. ರೇಣುಕಸ್ವಾಮಿಗೆ ನ್ಯಾಯ ಸಿಗಬೇಕು ಅನ್ನೋ ರಮ್ಯಾ ಪೋಸ್ಟ್ನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರೇಣುಕಸ್ವಾಮಿ ಕೊಲೆ ಪ್ರಕರಣ ಕೋರ್ಟ್ ಅಲ್ಲಿದೆ. ಹಾಗಾಗಿ ಏಕಪಕ್ಷೀಯ ಅಭಿಪ್ರಾಯ ಸರಿಯಲ್ಲ ಅಂತ ಹೇಳಿ ರಮ್ಯಾ ಪೋಸ್ಟ್ಗೆ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ vijayalakshmi. ಸೈಬರ್ ಪೊಲೀಸ್ ಠಾಣೆಗೆ ಇವರೂ ಕೂಡ ದೂರನ್ನು ನೀಡೋದಕ್ಕೆ ಈಗ ಸಿದ್ಧತೆಯನ್ನು ನಡೆಸಿದ್ದಾರೆ. ಅಲ್ಲಿಗೆ ನೋಡಿ, ರಮ್ಯಾ ವಿರುದ್ಧ darshan ಅಭಿಮಾನಿಗಳು ಈಗಾಗಲೇ ಅನೇಕ ರೀತಿಯ ಸಂದೇಶಗಳನ್ನ ಮಾಡ್ತಾ ಇದ್ದಾರೆ. ಅನುಚಿತವಾಗಿ, ಅಶ್ಲೀಲವಾಗಿ ಅಂತ ರಮ್ಯಾ ಕಿಡಿಕಾರ್ತಾ ಇದ್ದಾರೆ. ಈ ಮಧ್ಯೆ ರಮ್ಯಾ ವಿರುದ್ಧ darshan ಪತ್ನಿ vijayalakshmi ದೂರು ಕೊಡೋದಕ್ಕೆ ಈಗ ಮುಂದಾಗಿದ್ದಾರಂತೆ. ಕಾರಣ ಇಷ್ಟೇ, ನಾರಾಯಣ ಈ ರೇಣುಕಸ್ವಾಮಿ ವಿಚಾರವಾಗಿ ಏನೆಲ್ಲ ಚರ್ಚೆಗಳಾಗ್ತಾ ಇದೆ, ಆ ರೇಣುಕಸ್ವಾಮಿ ವಿಚಾರ ಕೋರ್ಟ್ ಅಲ್ಲಿದೆ. ಕೋರ್ಟ್ ಅಲ್ಲಿ ಇರುವಾಗ ಇವರು ಏಕಪಕ್ಷೀಯವಾಗಿ ಈ ರೀತಿ ನಿರ್ಧಾರ ತೆಗೆದುಕೊಳ್ಳೋದು, ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸೋದು ಸರಿಯಲ್ಲ. ಹೀಗಾಗಿ ನಾನು ಕೂಡ ಸೈಬರ್ ಪೊಲೀಸ್ ಠಾಣೆಗೆ ದೂರನ್ನು ನೀಡ್ತೀನಿ ಅನ್ನೋ ರೀತಿಯಲ್ಲಿ ಅವರು ನಿರ್ಧಾರ ಮಾಡಿದಾರಂತೆ. Ramya VS Darshan fans ಅನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ನಿನ್ನೆ republic kannada ಜೊತೆಗೆ ಮಾತಾಡುವಾಗ ರಮ್ಯಾ ಅವರು ಹಲವು ವಿಚಾರಗಳನ್ನು ತಿಳಿಸಿದ್ರು. ಅದರಲ್ಲಿ ಮುಖ್ಯವಾಗಿ ಸೈಬರ್ ಕ್ರೈಮ್ಗೆ ನಾನು ಹೋಗಿ ನೇರವಾಗಿ ಈ darshan fans ಯಾರೆಲ್ಲ ಅಶ್ಲೀಲವಾಗಿ ಮೆಸೇಜ್ ಮಾಡಿದಾರೋ ಅವರ ವಿರುದ್ಧ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರು. ಈಗ ಮುಂದುವರೆದ ಭಾಗವಾಗಿ darshan ಅವರ ಪತ್ನಿಯೇ vijayalakshmi ಅವರೇ ರಮ್ಯಾ ವಿರುದ್ಧ ದೂರು ಕೊಡೋದಕ್ಕೆ ತೀರ್ಮಾನ ಮಾಡಿದ್ದಾರಂತೆ. ರಮ್ಯಾ ವಿರುದ್ಧ ದೂರು ನೀಡೋದಕ್ಕೆ darshan ಪತ್ನಿ vijayalakshmi ಅವರೇ ನಿರ್ಧಾರ ಮಾಡಿದ್ದಾರಂತೆ. ರೇಣುಕಸ್ವಾಮಿಗೆ ನ್ಯಾಯ ಸಿಗಬೇಕು ಅನ್ನೋ ರಮ್ಯಾ ಪೋಸ್ಟ್ನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರೇಣುಕಸ್ವಾಮಿ ಕೊಲೆ ಪ್ರಕರಣ ಕೋರ್ಟ್ ಅಲ್ಲಿದೆ. ಹಾಗಾಗಿ ಏಕಪಕ್ಷೀಯ ಅಭಿಪ್ರಾಯ ಸರಿಯಲ್ಲ ಅಂತ ಹೇಳಿ ರಮ್ಯಾ ಪೋಸ್ಟ್ಗೆ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ vijayalakshmi. ಸೈಬರ್ ಪೊಲೀಸ್ ಠಾಣೆಗೆ ಇವರೂ ಕೂಡ ದೂರನ್ನು ನೀಡೋದಕ್ಕೆ ಈಗ ಸಿದ್ಧತೆಯನ್ನು ನಡೆಸಿದ್ದಾರೆ. ಅಲ್ಲಿಗೆ ನೋಡಿ, ರಮ್ಯಾ ವಿರುದ್ಧ darshan ಅಭಿಮಾನಿಗಳು ಈಗಾಗಲೇ ಅನೇಕ ರೀತಿಯ ಸಂದೇಶಗಳನ್ನ ಮಾಡ್ತಾ ಇದ್ದಾರೆ, ಅನುಚಿತವಾಗಿ ಅಶ್ಲೀಲವಾಗಿ ಅಂತ ರಮ್ಯಾ ಕಿಡಿಕಾರ್ತಾ ಇದ್ದಾರೆ. ಈ ಮಧ್ಯೆ ರಮ್ಯಾ ವಿರುದ್ಧ darshan ಪತ್ನಿ vijayalakshmi ದೂರು ಕೊಡೋದಕ್ಕೆ ಈಗ ಮುಂದಾಗಿದ್ದಾರಂತೆ. ಕಾರಣ ಇಷ್ಟೇ, ನಾರಾಯಣ ಈ ರೇಣುಕಸ್ವಾಮಿ ವಿಚಾರವಾಗಿ ಏನೆಲ್ಲ ಚರ್ಚೆಗಳಾಗ್ತಾ ಇದೆ, ಆ ರೇಣುಕಸ್ವಾಮಿಯ ವಿಚಾರ ಕೋರ್ಟ್ ಅಲ್ಲಿದೆ. ಕೋರ್ಟ್ ಅಲ್ಲಿ ಇರುವಾಗ ಇವರು ಏಕಪಕ್ಷೀಯವಾಗಿ ಈ ರೀತಿ ನಿರ್ಧಾರ ತೆಗೆದುಕೊಳ್ಳೋದು, ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸೋದು ಸರಿಯಲ್ಲ. ಹೀಗಾಗಿ ನಾನು ಕೂಡ ಸೈಬರ್ ಪೊಲೀಸ್ ಠಾಣೆಗೆ ದೂರನ್ನು ನೀಡ್ತೀನಿ ಅನ್ನೋ ರೀತಿಯಲ್ಲಿ ಅವರು ನಿರ್ಧಾರ ಮಾಡಿದಾರಂತೆ. Ramya VS Darshan fans ಅನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ನಿನ್ನೆ republic kannada ಜೊತೆಗೆ ಮಾತಾಡುವಾಗ ರಮ್ಯಾ ಅವರು ಹಲವು ವಿಚಾರಗಳನ್ನು ತಿಳಿಸಿದ್ರು. ಅದರಲ್ಲಿ ಮುಖ್ಯವಾಗಿ ಸೈಬರ್ ಕ್ರೈಮ್ಗೆ ನಾನು ಹೋಗಿ ನೇರವಾಗಿ ಈ darshan fans ಯಾರೆಲ್ಲ ಅಶ್ಲೀಲವಾಗಿ ಮೆಸೇಜ್ ಮಾಡಿದಾರೋ ಅವರ ವಿರುದ್ಧ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರು. ಈಗ ಮುಂದುವರೆದ ಭಾಗವಾಗಿ darshan ಅವರ ಪತ್ನಿಯೇ vijayalakshmi ಅವರೇ ರಮ್ಯಾ ವಿರುದ್ಧ ದೂರು ಕೊಡೋದಕ್ಕೆ ತೀರ್ಮಾನ ಮಾಡಿದ್ದಾರಂತೆ. ರಮ್ಯಾ ವಿರುದ್ಧ ದೂರು ನೀಡೋದಕ್ಕೆ darshan ಪತ್ನಿ vijayalakshmi ಅವರೇ ನಿರ್ಧಾರ ಮಾಡಿದ್ದಾರಂತೆ. ರೇಣುಕಸ್ವಾಮಿಗೆ ನ್ಯಾಯ ಸಿಗಬೇಕು ಅನ್ನೋ ರಮ್ಯಾ ಪೋಸ್ಟ್ನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರೇಣುಕಸ್ವಾಮಿ ಕೊಲೆ ಪ್ರಕರಣ ಕೋರ್ಟ್ ಅಲ್ಲಿದೆ. ಹಾಗಾಗಿ ಏಕಪಕ್ಷೀಯ ಅಭಿಪ್ರಾಯ ಸರಿಯಲ್ಲ ಅಂತ ಹೇಳಿ ರಮ್ಯಾ ಪೋಸ್ಟ್ಗೆ ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ vijayalakshmi. ಸೈಬರ್ ಪೊಲೀಸ್ ಠಾಣೆಗೆ ಇವರೂ ಕೂಡ ದೂರನ್ನು ನೀಡೋದಕ್ಕೆ ಈಗ ಸಿದ್ಧತೆಯನ್ನು ನಡೆಸಿದ್ದಾರೆ. ಅಲ್ಲಿಗೆ ನೋಡಿ, ರಮ್ಯಾ ವಿರುದ್ಧ darshan ಅಭಿಮಾನಿಗಳು ಈಗಾಗಲೇ ಅನೇಕ ರೀತಿಯ ಸಂದೇಶಗಳನ್ನ ಮಾಡ್ತಾ ಇದ್ದಾರೆ, ಅನುಚಿತವಾಗಿ ಅಶ್ಲೀಲವಾಗಿ ಅಂತ ರಮ್ಯಾ ಕಿಡಿಕಾರ್ತಾ ಇದ್ದಾರೆ. ಈ ಮಧ್ಯೆ ರಮ್ಯಾ ವಿರುದ್ಧ darshan ಪತ್ನಿ vijayalakshmi ದೂರು ಕೊಡೋದಕ್ಕೆ ಈಗ ಮುಂದಾಗಿದ್ದಾರಂತೆ. ಕಾರಣ ಇಷ್ಟೇ, ನಾರಾಯಣ ಈ ರೇಣುಕಸ್ವಾಮಿ ವಿಚಾರವಾಗಿ ಏನೆಲ್ಲ ಚರ್ಚೆಗಳಾಗ್ತಾ ಇದೆ, ಆ ರೇಣುಕಸ್ವಾಮಿಯ ವಿಚಾರ ಕೋರ್ಟ್ ಅಲ್ಲಿದೆ. ಕೋರ್ಟ್ ಅಲ್ಲಿ ಇರುವಾಗ ಇವರು ಏಕಪಕ್ಷೀಯವಾಗಿ ಈ ರೀತಿ ನಿರ್ಧಾರ ತೆಗೆದುಕೊಳ್ಳೋದು, ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸೋದು ಸರಿಯಲ್ಲ. ಹೀಗಾಗಿ ನಾನು ಕೂಡ ಸೈಬರ್ ಪೊಲೀಸ್ ಠಾಣೆಗೆ ದೂರನ್ನು ನೀಡ್ತೀನಿ ಅನ್ನೋ ರೀತಿಯಲ್ಲಿ ಅವರು ನಿರ್ಧಾರ ಮಾಡಿದಾರಂತೆ. Ramya VS Darshan fans ಅನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ನಿನ್ನೆ republic kannada ಜೊತೆಗೆ ಮಾತಾಡುವಾಗ ರಮ್ಯಾ ಅವರು ಹಲವು ವಿಚಾರಗಳನ್ನು ತಿಳಿಸಿದ್ರು. ಅದರಲ್ಲಿ ಮುಖ್ಯವಾಗಿ ಸೈಬರ್ ಕ್ರೈಮ್ಗೆ ನಾನು ಹೋಗಿ ನೇರವಾಗಿ ಈ darshan fans ಯಾರೆಲ್ಲ ಅಶ್ಲೀಲವಾಗಿ ಮೆಸೇಜ್ ಮಾಡಿದಾರೋ ಅವರ ವಿರುದ್ಧ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರು. ಈಗ ಮುಂದುವರೆದ ಭಾಗವಾಗಿ darshan ಅವರ ಪತ್ನಿಯೇ vijayalakshmi ಅವರೇ ರಮ್ಯಾ ವಿರುದ್ಧ ದೂರು ಕೊಡೋದಕ್ಕೆ ತೀರ್ಮಾನ ಮಾಡಿದ್ದಾರಂತೆ.
ರಮ್ಯಾ ವಿರುದ್ಧ ದೂರು ನೀಡೋದಕ್ಕೆ darshan ಪತ್ನಿ vijayalakshmi ಅವರೇ ನಿರ್ಧಾರ ಮಾಡಿದ್ದಾರಂತೆ. ರೇಣುಕಸ್ವಾಮಿಗೆ ನ್ಯಾಯ ಸಿಗಬೇಕು ಅನ್ನೋ ರಮ್ಯಾ ಪೋಸ್ಟ್ನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರೇಣುಕಸ್ವಾಮಿ ಕೊಲೆ ಪ್ರಕರಣ ಕೋರ್ಟ್ ಅಲ್ಲಿದೆ. ಹಾಗಾಗಿ ಏಕಪಕ್ಷೀಯ ಅಭಿಪ್ರಾಯ ಸರಿಯಲ್ಲ ಅಂತ ಹೇಳಿ ರಮ್ಯಾ ಪೋಸ್ಟ್ಗೆ ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ vijayalakshmi. ಸೈಬರ್ ಪೊಲೀಸ್ ಠಾಣೆಗೆ ಇವರೂ ಕೂಡ ದೂರನ್ನ ನೀಡೋದಕ್ಕೆ ಈಗ ಸಿದ್ಧತೆಯನ್ನು ನಡೆಸಿದ್ದಾರೆ. ಅಲ್ಲಿಗೆ ನೋಡಿ, ರಮ್ಯಾ ವಿರುದ್ಧ darshan ಅಭಿಮಾನಿಗಳು ಈಗಾಗಲೇ ಅನೇಕ ರೀತಿಯ ಸಂದೇಶಗಳನ್ನ ಮಾಡ್ತಾ ಇದ್ದಾರೆ. ಅನುಚಿತವಾಗಿ, ಅಶ್ಲೀಲವಾಗಿ ಅಂತ ರಮ್ಯಾ ಕಿಡಿಕಾರ್ತಾ ಇದ್ದಾರೆ. ಈ ಮಧ್ಯೆ ರಮ್ಯಾ ವಿರುದ್ಧ darshan ಪತ್ನಿ vijayalakshmi ದೂರು ಕೊಡೋದಕ್ಕೆ ಈಗ ಮುಂದಾಗಿದ್ದಾರಂತೆ. ಕಾರಣ ಇಷ್ಟೇ, ನಾರಾಯಣ ಈ ರೇಣುಕಸ್ವಾಮಿ ವಿಚಾರವಾಗಿ ಏನೆಲ್ಲ ಚರ್ಚೆಗಳಾಗ್ತಾ ಇದೆ, ಆ ರೇಣುಕಸ್ವಾಮಿಯ ವಿಚಾರ ಕೋರ್ಟ್ ಅಲ್ಲಿದೆ. ಕೋರ್ಟ್ ಅಲ್ಲಿ ಇರುವಾಗ ಇವರು ಏಕಪಕ್ಷೀಯವಾಗಿ ಈ ರೀತಿ ನಿರ್ಧಾರ ತೆಗೆದುಕೊಳ್ಳೋದು, ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸೋದು ಸರಿಯಲ್ಲ. ಹೀಗಾಗಿ ನಾನು ಕೂಡ ಸೈಬರ್ ಪೊಲೀಸ್ ಠಾಣೆಗೆ ದೂರನ್ನು ನೀಡ್ತೀನಿ ಅನ್ನೋ ರೀತಿಯಲ್ಲಿ ಅವರು ನಿರ್ಧಾರ ಮಾಡಿದಾರಂತೆ.